ವಿ ನೆಟ್ವರ್ಕ್ಗೆ ಈಗ 22 ವರ್ಷಗಳ ಸಂಭ್ರಮ. V NETWORK ಈಗ ಯೂಟ್ಯೂಬ್, ಫೇಸ್ಬುಕ್ ಹಾಗೂ ಇತರ ಸೋಷಿಯಲ್ ಮೀಡಿಯಾಗಳ ಮುಖಾಂತರ ವಿಶ್ವಾದ್ಯಂತ ಪ್ರಸಾರಗೊಳ್ಳುತ್ತಿದೆ. ನಿಮ್ಮ ಸುತ್ತಮುತ್ತ ಆಗು ಹೋಗುಗಳ ಬಗ್ಗೆ ನಿಖರವಾದ ಮಾಹಿತಿಯನ್ನು ತಿಳಿದುಕೊಳ್ಳಲು ವಿ ನೆಟ್ವರ್ಕ್ಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಹುಕ್ಕೇರಿ ತಾಲೂಕಿನ ಹಿಡಕಲ್ ಡ್ಯಾಂ ಹತ್ತಿರ ಅರಣ್ಯ ಇಲಾಖೆ ನರ್ಸರಿ ಬಳಿ ಗಸ್ತು ಅರಣ್ಯ ಅಧಿಕಾರಿ ದಯಾನಂದ್ ಅಂಕಲಗಿ ಮೇಲೆ 10ರಿಂದ 15 ಜನರಿಂದ ಹಲ್ಲೆಯಾಗಿದೆ. ಹುಕ್ಕೇರಿ ತಾಲೂಕಿನಲ್ಲಿ ಅರಣ್ಯ ಅಧಿಕಾರಿಗಳ ಮೇಲೆ ಮೇಲಿಂದ ಮೇಲೆ ಹಲ್ಲೆಗಳು ಜರುಗುತ್ತಲಿವೆ. ಅದಕ್ಕೆ ಕಾರಣ ಮತ್ತು ಕಡಿವಾಣ ಹಾಕಲು ಸರ್ಕಾರ ವಿಫಲಗೊಂಡಿದೆ ಎಂದು ಹೇಳಲಾಗುತ್ತಿದೆ. ಶುಕ್ರವಾರ ಬೆಳಗಿನ ಜಾವ ಅರಣ್ಯ ಗಸ್ತು ಅಧಿಕಾರಿ ದಯಾನಂದ್ ಕರ್ತವ್ಯ ನಿರ್ವಹಿಸುವಾಗ ಏಕಾಏಕಿ 10-15 ಜನ ಗುಂಪು ಬಂದು ಅಧಿಕಾರಿ ಮೇಲೆ ಮನಬಂದಂತೆ ಬಡಿದು ಓಡಿ ಹೋಗಿದ್ದಾರೆ. ಗಾಯಗೊಂಡ ಅರಣ್ಯ ಅಧಿಕಾರಿ ಹುಕ್ಕೇರಿ ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯುತ್ತಿದ್ದಾರೆ. ಮಾಧ್ಯಮಗಳೊಂದಿಗೆ ಮಾತನಾಡಿದ ಗಾಯಗೊಂಡ ದಯಾನಂದ್, ನಾನು ನರ್ಸರಿ ಬಳಿ ಕರ್ತವ್ಯ ನಿರ್ವಹಿಸುವಾಗ ಸಿಂದಿಹಟ್ಟಿ, ಹೊಸೂರು ಗ್ರಾಮದ ಸುಮಾರು 15 ಜನ ಬಂದು ನನ್ನ ಮೇಲೆ ಹಲ್ಲೆ ಮಾಡಿ, ಕಾಡಿನಲ್ಲಿ ಜನರು ಕಟ್ಟಿಗೆ ಕಡಿದು ವ್ಯಾಪಾರ ಮಾಡುತ್ತಾರೆ, ಅವರಿಗೆ ಏಕೆ ನಿರ್ಬಂಧ ಹೇರುತ್ತಿದ್ದೀಯಾ ಎಂದು ಮನಬಂದಂತೆ ಹಲ್ಲೆ ಮಾಡಿದರು. ನಾನು ಕೂಗಾಟ ಪ್ರಾರಂಭಿಸಿದಾಗ ನರ್ಸರಿಯಲ್ಲಿ ಕೆಲಸ ಮಾಡುತ್ತಿದ್ದ ಸಿಬ್ಬಂದಿಗಳು ಬಂದು ಬಿಡಿಸಿದಾಗ ಅವರು ದ್ವಿಚಕ್ರ ವಾಹನಗಳ ಮೇಲೆ ಓಡಿ ಹೋದರು ಎಂದರು.
10:30 11 ಗಂಟೆಗೆ ನರ್ಸರಿಗೆ ಇದ್ದೀನಿ, ಡ್ಯಾಮ್ ನರ್ಸರಿ. ಅಲ್ಲಿ 10-15 ಮಂದಿ ಏಕಾಏಕಿ ಬಂದ್ರು ಸರ. ನಾ ಗಿಡ ಏನೋ ಒಯ್ಯಕ್ಕೆ ಬಂದ್ರೆ ನಾ ತಿಳ್ಕೊಂಡು ಸರ್, ಏಕದಮ್ಮ ಅವರು ಬಡಿಯಾಕ ಶುರು ಮಾಡ್ರಿ ಸರ್. ಯಾಕೆ ಬಡಿಯಾತಾರ ಅನ್ನಂತಾರೆ ಅವರು ಒಬ್ರು ಅವ್ನು ಕಟ್ಟಿಗೆ ಅವ್ನು ಕಡಿತಿರ್ತಾನೆ, ಅವ್ಗೆ ಯಾಕೆ ನೀ ಅಡ್ಡಿ ಪಡಿಸ್ತಿ, ಅವ್ನು ಕಡ್ಕೊಂಡು ವ್ಯಾಪಾರ ಮಾಡ್ತಿರ್ತಾನೋ, ಅವ್ನು ನೀ ಯಾಕೆ ಅಡ್ಡಿ ಪಡಿಸ್ತಿರ್ತ ನನಗೆ ಮಾಡ್ರಿ. ನಾನು ಲೀಗಲಿ ಏನು ಮಾಡಿದ್ರು ಮಾಡ್ಕೋರಿ, ನನಗೆ ಯಾಕೆ ತೊಂದರೆ ಕೊಡ್ತಾರೆ, ನಾವು ಸರ್ಕಾರಿ ನೌಕರರ ಯಾಕೆ ಹಿಂಗೆ ಮಾಡತ್ತಿರ್ತಾನಂತಲೇ ನನ್ನ ಮೇಲೆ ಎಲ್ಲರೂ 10-15 ಮಂದಿ ಅಟ್ಯಾಕ್ ಮಾಡ್ರಿ ಸರ್.
ಈ ಹಿಂದೆ ಅರಣ್ಯ ಇಲಾಖೆ ವಾಹನ ಚಾಲಕನ ಮೇಲೆ ಇದೇ ರೀತಿ ಹಲ್ಲೆಯಾಗಿತ್ತು. ಈ ಕುರಿತು ಜಿಲ್ಲಾ ಅರಣ್ಯ ಅಧಿಕಾರಿ ಮತ್ತು ಪೊಲೀಸ್ ವರಿಷ್ಠಾಧಿಕಾರಿಗಳ ಗಮನಕ್ಕೆ ತರಲಾಗಿದೆ ಎಂದು ಹೇಳಲಾಗುತ್ತಿದೆ. ಅಧಿಕಾರಿಗಳ ಮೇಲೆ ಈ ರೀತಿ ದೌರ್ಜನ್ಯ ನಡೆಯುತ್ತಿದ್ದರೂ ಮೇಲಾಧಿಕಾರಿಗಳಾಗಲಿ ಜನಪ್ರತಿನಿಧಿಗಳಾಗಲಿ ಸೂಕ್ತ ಕ್ರಮ ಜರುಗಿಸಲು ಮುಂದಾಗುತ್ತಿಲ್ಲ. ಇದಕ್ಕೆ ಏನು ಕಾರಣ, ಇದರ ಹಿಂದೆ ಯಾರ ಕೈವಾಡವಿದೆ ಎಂದು ಯಮಕನಮರಡಿ ಪೊಲೀಸರು ಪತ್ತೆ ಹಚ್ಚಿ ಒಬ್ಬ ಸರ್ಕಾರಿ ನೌಕರ ಕಾನೂನಿನ ಅಡಿಯಲ್ಲಿ ಕರ್ತವ್ಯ ನಿರ್ವಹಿಸಲು ಮುಕ್ತ ವಾತಾವರಣ ನಿರ್ಮಿಸಬೇಕಾಗಿದೆ.
ಮಹೇಂದ್ರ ಗೋಲ್ಡ್ ಹುಕ್ಕೇರಿ. ನಮ್ಮಲ್ಲಿ ಬೆಳ್ಳಿ ಮತ್ತು ಬಂಗಾರದ ಆಭರಣಗಳನ್ನು ತಯಾರಿ ಮತ್ತು ಆರ್ಡರ್ ಪ್ರಕಾರ ಯೋಗ್ಯ ದರದಲ್ಲಿ ಮಾಡಿಕೊಡುತ್ತೇವೆ. ಸಂಪರ್ಕಿಸಿ ಮಹೇಂದ್ರ ಗೋಲ್ಡ್, ಮಹೇಂದ್ರ ಮಯೂರ್ ಪೋತದಾರ್, ಹಿರೇಮಠದ ಹತ್ತಿರ, ಜೈನ್ ಬಸದಿ ಎದುರಿಗೆ, ಬಜಾರ್ ರಸ್ತೆ, ಹುಕ್ಕೇರಿ.